Hi friends, welcome to my channel. ನಾನಿವತ್ತು ಎಲ್ಲಿ ಹೋಗ್ತಿದ್ದೀನಿ ಇಷ್ಟು ಕತ್ತಲಲ್ಲಿ ಅಂತ ನೋಡ್ತಿದ್ದೀರಾ? ಬನ್ನಿ, ನಿಮ್ಗೊಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ. ಈಗ ಟೈಮ್ ಬಂದುಬಿಟ್ಟು 6, 6:30 ಆಗಿದೆ. ಸೊ ನಾನು, ದೀಪಕ, ನನ್ನ ಮಗಳು ಮತ್ತು ಮಿಥುನ 4 ಜನ ಹೋಗ್ತಾಯಿದ್ದೀವಿ ಗಾಡೀಲಿ. ಈಗ ಮನೆಯಿಂದ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು ಕತ್ತಲಾಗಿದೆ. ಬಟ್ ಮಧ್ಯಾಹ್ನ ಹೋಗೋಣ ಅಂದ್ಕೊಂಡ್ವಿ, ಬಟ್ ಸಂಜೆ ಟೈಮ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಲೈಟಿಂಗ್ಸ್ ಎಲ್ಲ ಸೊ ಹೊರಡ್ತಿದ್ದೀವಿ. ಸೊ ಇದು ನಿಮಗೆ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ಗಣೇಶನ ದೇವಸ್ಥಾನದ ಉತ್ಸವದ್ದು. ನೀವು ನೋಡ್ಬೋದು ಗಣೇಶೋತ್ಸವ ಅಂತ ಹಾಕಿದ್ದೀನಿ Shorts ಲ್ಲಿ. ಸೊ ನೆಕ್ಸ್ಟು ಬೈಕಲ್ಲಿ ಹೋಗ್ತಾಯಿದ್ದೀವಿ. ಕಣ್ಣಿಗೆ ಹುಳಗಳೆಲ್ಲ ಹೊಡಿತಾ ಐತೆ. ಮತ್ತು ಹಿಂಗೆ ಸೈಡ್ಗೆ ಹಾಕಿದ್ರೆ ದೀಪಕ್ ಅವರು ಪೆಟ್ರೋಲ್ ಹಾಕ್ಸೋಕೆ ಹೋಗೋರೆ. ಸೊ ನಾವಿಬ್ಬರು ಇಲ್ಲಿ ಕಾಯ್ತಾ ಇದ್ದೀವಿ, ಮತ್ತೆ ಮಿಸ್ ಆಗಿಬಿಡ್ತಾರೆ ಅಂತ ಹೇಳಿಬಿಟ್ಟು. ಸೊ ಸ್ವಲ್ಪ ಶಾಪಿಂಗ್ ಇದೆ, ಆಮೇಲೆ ಮುಗಿಸ್ಕೊಂಡು ಹೋಗೋಣ ಅಂದರು. ಸೊ ಹಂಗಾಗಿ ತಿರ್ಗಾ ಶಾಪಿಂಗ್ ಹೋಗೋಣ ಅಂತ ಹೇಳಿ ಹೊರಟ್ವಿ. ಶಾಪಿಂಗ್ ಮುಗಿಸ್ಕೊಂಡು ಸೊ ನಾವು ಹೋಗೋ ಪ್ಲೇಸ್ಗೆ ಹೋಗೋಣ. ಸೊ ನೆಕ್ಸ್ಟು ಈಗ ನಾವು ಫಸ್ಟು ಪಾನಿಪುರಿ ತಿಂತಾಯಿದ್ದೀವಿ. ಸೊ ಅಣ್ಣ ಚೆನ್ನಾಗಿ ಮಾಡ್ತಾರೆ, ಬನ್ರಕ್ಕ ಒಂದ್ಸರಿ ಟೇಸ್ಟ್ ನೋಡೋಣ ಅಂದರು. ಸೊ ಹಂಗಾಗಿ ನಾವು ಈಗ ಪಾನಿಪುರಿ ತಿನ್ನೋದಕ್ಕೆ ಬಂದಿದ್ದೀವಿ. ಮಸಾಲೆ ಪುರಿ ತಿಂದ್ಕೊಂಡು ಲಾಸ್ಟಿಗೆ ಫೈನಲಾಗಿ ಪಾನಿಪುರಿ ತಿಂತಾಯಿದ್ದೀವಿ. ಸೊ ನನ್ನ ಮಗಳು ನಮ್ಮಮ್ಮ ವೀಡಿಯೋ ಮಾಡ್ತೈತೆ ಅಂತ ಹೇಳ್ಬಿಟ್ಟು ಆ ಕಡೆ ತಿರ್ಕೊಂಡು ತಿಂತಾವಳೆ. ಸೊ ನಾಚ್ಕೊಂಡು ಇವನು ಮಿಥುನ ಆಂಟಿ ನಂದು ಬೇಡ ಅಂತೇಳಿ ಆ ಕಡೆ ತಿರ್ಕೊಂಡವನೆ. ಸೊ ಅಕ್ಕನೂ ಕೂಡ ಹಂಗೆ ನಾನು ತೋರಿಸಲ್ಲ ನನ್ನ ಮುಖನ ಅಂತ ಹೇಳ್ಬಿಟ್ಟು ಆ ಕಡೆ ತಿರ್ಕೊಂಡ್ರು. ಸೊ ಮಾತಾಡಿಕೊಂಡು ಚೆನ್ನಾಗಿ ಮಾಡಿದರು ಅಣ್ಣ ಟೇಸ್ಟು. ಫಸ್ಟ್ ಟೈಮು ಚೆನ್ನಾಗಿತ್ತು ಟೇಸ್ಟು. ಸೊ ಈಗ ಪಾನಿಪುರಿ ಎಲ್ಲ ತಿಂದಿದ್ದಾಯಿತು. ಮತ್ತು ನಾವು ಬೇರೆ ಕಡೆ ಹೊರಡೋಣ ಅಂಥೇಳಿ ಹೊರಟ್ವಿ. ನಾವೀಗ MG ರೋಡಲ್ಲಿದ್ದೀವಿ. ನೀವು ನೋಡ್ತಾ ಇರ್ಬೋದು MG road, MG road back side ಇದು. ಸೊ ಇಲ್ಲಿ ಮಿಥುನಂಗೆ ಈಗ ವೆನ್ಸ್ಡೇ ಬಂದುಬಿಟ್ಟು ನ್ಯಾಷನಲ್ ಲೆವೆಲಲ್ಲಿ ಹಾಕಿ ಇದೆ. ಸೊ ಹಂಗಾಗಿ ಸ್ವಲ್ಪ ಕ್ಲಾತ್ಸ್ ಬೇಕಿತ್ತು, ಡ್ರೆಸ್ ಬೇಕಿತ್ತು ಅಂತ ಹೇಳಿಬಿಟ್ಟು ಬಂದು ಈಗ ಎಲ್ಲ ತೊಗೊಂಡು. ಸೊ ನೆಕ್ಸ್ಟು ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಇದು ಹೋಟೆಲ್ ದ್ವಾರಕಾ. ಸೊ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ದೋಸೆ, ಮಸಾಲೆ ದೋಸೆ ಎಲ್ಲ ತುಂಬ ಫೇಮಸ್ಸು. ಮಿಥುನ ವೀಡಿಯೋ ಮಾಡ್ತಿದ್ದೆ, ಆಂಟಿ ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಹೇಳ್ತಿದ್ದ. ಸೊ ಅಲ್ಲಿ ಮುಗಿಸ್ಕೊಂಡು ಈಗ ಅಮಾನಿಕೆರೆ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ಲೈಟಿಂಗ್ಸು. ಅಮಾನಿಕೆರೆ ಅಂದರೆ ತುಮಕೂರು ಜನತೆಗೆಲ್ಲ ಗೊತ್ತಿರುತ್ತೆ. ಸೊ ಇಲ್ಲಿ ಬಂದಿರೋ ಉದ್ದೇಶ ಬಂದುಬಿಟ್ಟು ಸ್ವದೇಶಿ ಮೇಳ ನಡೀತಾ ಇತ್ತು. ಸೊ ಹಂಗಾಗಿ ನಾವು ಒಂದ್ಸರಿ ವಿಸಿಟ್ ಹಾಕೋಣ ಅಂತ ಹೇಳಿ ಬಂದ್ವಿ. ಸೊ ನೀವು ನೋಡ್ತಾ ಇರ್ಬೋದು ಆಂಜನೇಯನ ಸ್ಟ್ಯಾಚು ಎದುರುಗಡೆ ಇರೋದು ಅಮಾನಿಕೆರೆ ಪಾರ್ಕು. ಸೊ ಇಲ್ಲಿ ಬಂದುಬಿಟ್ಟು ಪಕ್ಕದಲ್ಲಿ ಗ್ಲಾಸ್ ಹೌಸ್ ಮಾಡಿದ್ದಾರೆ. ಗ್ಲಾಸ್ ಹೌಸಲ್ಲಿ ಸ್ವದೇಶಿ ಮೇಳ ನಡೀತಾ ಇರೋದು. ಸೊ ಈಗ ನಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಇಬ್ಬರು ಆಟ ಆಡ್ತಾವ್ರೆ. ನಾನು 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 ಅಂತೇಳಿ ನನ್ನ ಮಗಳನ್ನ ಲಾಕ್ ಮಾಡಿದ ಮಿಥುನ. ಆಮೇಲೆ ನೆಕ್ಸ್ಟು ಎಲ್ಲಿ ನಾನು ಹೋಗ್ತಾ ಇದ್ದೀನಿ ಈಗ. ಸೊ ಇಲ್ಲಿ ಮೇ ಬಿ ಎಂಟ್ರಿ ಇದೆಯಲ್ವ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಅಲ್ಲಿ ಎಂಟ್ರೆನ್ಸಲ್ಲಿ ಬಿಡಲಿಲ್ಲ. ಸೊ ಹಂಗಾಗಿ ಈ ಒಂದು ಇದ್ರಲ್ಲಿ ಬಂದ್ವಿ. ಸೊ ಬಂದು ಮತ್ತೆ ರಿಟರ್ನ್ ಬಂದು ಇಲ್ಲ, ಅಲ್ಲೂ ಕೂಡ ಎಂಟ್ರಿ ಇಲ್ಲ, ನೀವು ಮೇನ್ ಗೇಟಿಂದ ಬರಬೇಕು ಅಂದರು. ಸೊ ಹಂಗಾಗಿ ನಾವೀಗ ಬಂದಿರೋದು ಮೇನ್ ಗೇಟು. ಸೊ ಮೇನ್ ಗೇಟಿಂದ ಎಂಟ್ರಿ ಆಗ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಫಸ್ಟು ನಾವು ಈಗ ಒಳಗಡೆ ಬರ್ತಿದ್ದಂಗೆ ಹಸುಗಳ್ನ ನೋಡ್ತಿದ್ದೀವಿ. ನೋಡಿ ಹೆಂಗಿದೆ, ಇದಂತೂ ಗುಮ್ಮಕ್ಕೆ ಬರ್ತಾಯಿತ್ತು, ಯಪ್ಪ ಭಯ ಆಗ್ತಾಯಿತ್ತು. ಸೊ ಗುಮ್ಮಕ್ಕೆ ಅವಕಾಶ ಇಲ್ಲ, ಎರಡು ಕಡೆಯೂ ದಾರ ಹಾಕಿ ಕಟ್ಬಿಟ್ಟಿದ್ದಾರೆ. ಒಳ್ಳೊಳ್ಳೆ ತಳಿಗಳು ಹಸುಗಳ್ನ ನಾವಿಲ್ಲಿ ನೋಡ್ಬೋದು. ಎಲ್ಲ ಹಸುಗಳೆಲ್ಲ ತುಂಬ ಚೆನ್ನಾಗಿದೆ. ಸೊ ಇದಂತೂ ಅಬ್ಬಬ್ಬಬ್ಬ ಹೆಂಗೆ ಗುಮ್ಮಕ್ಕೆ ಬತ್ತೈತೆ ಅಂದರೆ ಅಬ್ಬಾ ಭಯ ಆಯಿತು ಒಂದು ಕಡೆ. ನೆಕ್ಸ್ಟ್ ಇದು ಬಂದುಬಿಟ್ಟು ಪುಟ್ ಪುಟಾಣಿ ಹಸುಗಳು, ಮಲ್ನಾಡು ಬುಡ್ಡ ಅಂತ ಹೇಳ್ತಾರಲ್ವ, ಸೊ ಮೇ ಬಿ ಅದೇ ಇರಬೇಕು, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಸೊ ಅದೆಲ್ಲ ನೋಡಿಕೊಂಡು ಮತ್ತು ಇಲ್ಲಿ ಸುದರ್ಶನಲ್ಲಿ ನಾವು ಆನೆಗಳನ್ನ ನೋಡ್ಬೋದು. ಈ ಥರ ಆನೆಗಳನ್ನೆಲ್ಲ ಮಾಡಿಟ್ಟಿದ್ದಾರೆ ಸುದರ್ಶನ್ ಸಿಲ್ಕ್ಸಲ್ಲಿ. ಸೊ ಅದು ಸೌಂಡ್ ಮಾಡ್ತಾಯಿತ್ತು. ನಾವು ಆ ಸೌಂಡ್ ಮಾಡೋದಕ್ಕೆ ಏನು ಅಂದ್ಕೊಂಡ್ವಿ ಅಂದರೆ, ಓ ಆನೆಗಳನ್ನ ಕರ್ಕೊಂಬಂದ್ಬಿಟ್ಟವ್ರಾ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲ. ನೆಕ್ಸ್ಟು ಈಗ ಒಳಗಡೆ ಬಂದ್ವಿ. ತುಂಬ ಒಳ್ಳೊಳ್ಳೆ ಅಂಗಡಿಗಳೇನೇನೋ ಇಟ್ಟಿದ್ದಾರೆ. ಬಟ್ ಈಗ ಒಂದು ಸರಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಗಣೇಶನ ಇಟ್ಬಿಟ್ಟಿದ್ದಾರೆ. ಗಣೇಶನಿಗೆ ಒಂದು ನಮಸ್ಕಾರ ಹೊಡೆದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಏನೇನಿದೆ ಅಂತ ನೋಡೋಕೆ ಹೋಗೋಣ. ಹಾಂ, ಇದು ಬಂದ್ಬಿಟ್ಟು ಸೀರೆ ಅಂಗಡಿ. ಸೀರೆ ಅಂಗಡಿ ಅಪ್ಪ, ಲೇಡೀಸ್ ಎಲ್ಲ ಬರೀ ಸೀರೆ ತಗೊಳಕ್ಕೆ ಬರ್ತಾರಪ್ಪ. ಆಮೇಲೆ ನಾನು ಕೂಡ ಲೇಡಿ, ಹಂಗಂತ ಅಂದ್ಕೊಂಬಿಡಿ, ನಾನೇನು ತಗೊಳಕ್ಕೆ ಹೋಯ್ತಿಲ್ಲ, ಸುಮ್ಮನೆ ನೋಡೋಕ್ಕೆ ಅಂತ ಬಂದಿರೋದು. ಸೊ ನೆಕ್ಸ್ಟ್ ಸೀರೆ ಎಲ್ಲ ನೋಡಿದ್ವಿ, ಚೆನ್ನಾಗೈತೆ, ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಬಟ್ ಪಾಪ ನೋಡಿ ಅಣ್ಣನ ಪರಿಸ್ಥಿತಿ ಹೆಂಗೆ. ಅಕ್ಕ ಸೀರೆ ತಗೊಂತವ್ರೆ, ಅಣ್ಣ ಮಗನ್ನ ತಗ್ಲಾಕೊಂಡು ನಿಂತ್ಕೊಂಡವ್ರೆ. ನೆಕ್ಸ್ಟು ಒಳ್ಳೊಳ್ಳೆ ಲೆದರ್ ಪರ್ಸಸ್ಸು, ಬ್ಯಾಗ್ಸು ಎಲ್ಲ ಇಟ್ಟಿದ್ದಾರೆ. ಒಳ್ಳೊಳ್ಳೆ ಐಟಮ್ಸ್ ಇದೆ. ಮತ್ತು ಪಾನಿಪುರಿ ಇದು ಮಸಾಲಗಳು, ಮತ್ತು ಗರಂ ಮಸಾಲ, ಚಾಕ್ಲೇಟ್ಸು ಎಲ್ಲ ತುಂಬ ಚೆನ್ನಾಗಿ ವೆರೈಟಿ, ಒಳ್ಳೊಳ್ಳೆ ವೆರೈಟಿ ಇತ್ತು. ಸೊ ಇಲ್ಲಿ ನನಗೆ ಮಿಥುನ ಚಾಕ್ಲೇಟ್ ಕೊಡಿಸ್ತಾ ತೊಗೊಂಡ್ವಿ. ಸೊ ನೆಕ್ಸ್ಟ್ ಇದು ಬಂದುಬಿಟ್ಟು ನಾರು, ಇದು ತರಕಾರಿನ ನಾವು ಮಾಡಿದ್ದಾರೆ.
ನಾವು ತಿಂದಿದ್ದ ಫುಡ್ಡೇ ಬ್ರೈನಿಗೆ ಹೋಗ್ಬೇಕು, ದೊಡ್ಡವ್ರಿಗೆ, ಏಜ್ ಆದವ್ರಿಗೆ, ಎಲ್ಲಾರ್ಗು. ಸೊ.
ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಏನೇನೋ ತೈಲ ಮತ್ತು ಮೇಲ್ಕೋಟೆ ಪುಳಿಯೋಗರೆ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನೆಕ್ಸ್ಟು ಇಲ್ಲಿ ಸ್ಕಿನ್ ಕೇರ್ ಬಂದುಬಿಟ್ಟು ನಾನು 2 ಐಟಮ್ ತೊಗೊಂಡೆ ಸ್ಕಿನ್ ಕೇರ್ದು. ಸೊ ನೆಕ್ಸ್ಟು ಇಲ್ಲಿ ಪುಳಿಯೋಗರೆ ತುಂಬ ಚೆನ್ನಾಗಿತ್ತು ಟೇಸ್ಟು. ಸೊ ನಾನು ಕೂಡ 2 ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡೆ. ಸೊ ಎಳ್ಳೆಣ್ಣೆಯಿಂದ ಎಲ್ಲ ಮಾಡ್ತಾರೆ ಅಂದರು. ನಾವು ಮಾಮೂಲಿ ಕಡಲೆಕಾಯಿ ಎಣ್ಣೆದೆ ತೊಗೊಂಡ್ವಿ. ಸೊ ಹಾಗೆ ಇದನ್ನು ಆಂಟಿ ಆಂಟಿ ಅಂತಿದ್ದ, ಬರೋ ಅಂತ ಹೇಳ್ಬಿಟ್ಟು ಎಳ್ಕೊಂಡು ಹೊರಟ್ವಿ. ಸೊ ಆಮೇಲೆ ನೆಕ್ಸ್ಟ್ ಇಲ್ಲಿ ಸರಗಳು ತುಂಬ ಚೆನ್ನಾಗಿದೆ ಸರಗಳು. ಬಟ್ ನಾನೇನು ಸರಗಳನ್ನೂ ಏನೂ ತೊಗೊಂಡ್ಲಿಲ್ಲ, ಹಾಕ್ಕೊಳ್ಳೋದೇ ಕಮ್ಮಿ. ಸೊ ಹಂಗಾಗಿ ನಾನು ಸರ ಏನೂ ತೊಗೊಂಡ್ಲಿಲ್ಲ. ನೆಕ್ಸ್ಟು ಇಲ್ಲಿ ಊದ್ಗಡ್ಡಿ ಸಿಕ್ಸೋದು ಸ್ಟ್ಯಾಂಡು, ಹಸುಗಳು ಎಲ್ಲ ತುಂಬ ಚೆನ್ನಾಗಿದೆ ಐಟಮ್ಸ್ ಮಾತ್ರ. ಈ ಬಂಚು ನೇತಾಕೋರೆ, ಬಟ್ ಬೇಡ ಅಂತ ಹೇಳಿ ಬಂದ್ವಿ. ಸೊ ಇಲ್ಲಿ ಒಬ್ಬರು ಲೇಡಿ ಏನೋ ಎಕ್ಸ್ಪ್ಲೈನ್ ಮಾಡ್ತಿದ್ರು, ಸೊ ನೋಡೋಣ ಏನಿರುತ್ತೆ ಅಂತ.
ಇದು ಲಡಾಖಲ್ಲಿ ಗ್ರೋ ಆಗ್ತದೆ. ಇದು ಯಾಕೆ ಸ್ಪೆಷಲ್ ಅಂದ್ರೆ ಈ ಹಣ್ಣಿನ ಗಿಡದ ರೂಟ್ಸ್ ಉಂಟಲ್ಲ, ಇದು 200 ಫೀಟ್ ಅಡಿಗೆ ಹೋಗ್ತದೆ. ಸೊ ಅದರಿಂದ ನಮ್ಮ ದೇಹಕ್ಕೆ ಬೇಕಿರುವ ಎಲ್ಲ ಪೌಷ್ಟಿಕಾಂಶ ಒಂದೇ ಹಣ್ಣಲ್ಲಿ ಸಿಗ್ತದೆ. ನೀವಿಲ್ಲಿ ನೋಡ್ಬೋದು, ಇದು ಅದರದ್ದೇ ಜ್ಯೂಸ್. ನಿಮಗೆ ಒಂದು ಬಾಟಲ್ ಅರೌಂಡ್ 2 ಮಂತ್ಸ್ ತನಕ ಬರ್ತದೆ. ಇನಿಷಿಯಲಿ ನೀವು ಡೈಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನ್ ಜ್ಯೂಸ್ ಹಾಕಿ ಕುಡಿಬೇಕು. ವಿದಿನ್ 2 ವೀಕ್ಸ್ ಅಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗ್ತದೆ. ಫಸ್ಟ್ ಆಫ್ ಆಲ್ ಸುಸ್ತು ಕಡಿಮೆ ಆಗ್ತದೆ, ಡೈಜೆಷನ್ ಇಶ್ಯೂ, ಗ್ಯಾಸ್ಟ್ರಿಕ್ ಇದೆ ಅದನ್ನ ಪ್ರಿವೆಂಟ್ ಮಾಡ್ತದೆ. ಅಂಡ್ ಕೆಲವರಿಗೆ ಇಮ್ಯುನಿಟಿ ಲೋ ಇದ್ದು ಪದೇ ಪದೇ ಶೀತ, ಕೆಮ್ಮು, ಜ್ವರ, ವೀಕ್ನೆಸ್ ಏನಾಗ್ತದಲ್ಲ, ಅದು ಆಗದ ಹಾಗೆ ನೋಡ್ಕೊಳ್ತದೆ. ಅಂಡ್ ಇದರಲ್ಲಿ ಎಸ್ಪೆಷಲಿ ಒಮೆಗಾ 3, 6, 7, 9 ಇರೋದ್ರಿಂದ ನಮ್ಮ ಬ್ರೈನ್ ಫಂಕ್ಷನಿಂಗ್ ಫಾಸ್ಟ್ ಆಗ್ತದೆ. ಹಾಗೆ ನಮ್ಮ ಹಾರ್ಟ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡ್ತದೆ. ಇದು 3 ಇಯರ್ಸ್ ಎಲ್ಲರೂ ಇದನ್ನ ಕನ್ಸ್ಯೂಮ್ ಮಾಡ್ಬೋದು. ಈಗ ನಾವು ನಾರ್ಮಲ್ ಲೈಫಲ್ಲಿ ಯಾವುದೆಲ್ಲ ಡೇ ಟು ಡೇ ಲೈಫಲ್ಲಿ ತರಕಾರಿ, ಹಣ್ಣು ತಿಂತೇವೆ, ಎಲ್ಲ ಕೆಮಿಕಲ್ ಹಾಕಿ ಬೆಳೆದಿರ್ತಾರೆ. ಸೊ ಅದರಿಂದ ರೈಟ್ ನಾವು ತುಂಬಾ ರೀತಿಯ ಹೆಲ್ತ್ ಇಶ್ಯೂಸ್ ಬರ್ತಾ ಉಂಟು. ಈಗ ನಾವು ಆ ಸಿಸ್ಟಮ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಅದಕ್ಕೆ ಪ್ರತಿದಿನ ನೀವು ಇದನ್ನು ಕುಡಿಯುವುದರಿಂದ ನಮ್ಮ ಬಾಡಿಗೆ ಬೇಕಿರುವ ಎಲ್ಲ ನ್ಯೂಟ್ರಿಷನ್ ಅನ್ನ ಇದು ಫುಲ್ಫಿಲ್ ಮಾಡ್ತದೆ.
ಪಾಪ ಆ ಹುಡುಗಿ ಎಷ್ಟು ಎಕ್ಸ್ಪ್ಲೈನ್ ಮಾಡ್ತೋ, ನಾವೇನು ಒಂದು ಐಟಮು ತಗೊಳ್ಳಿಲ್ಲ, ಸುಮ್ಮನೆ ಬಂದ್ವಿ ಅತ್ತಾಗೆ. ಆ ಹುಡುಗಿ ಪಾಪ ಎನರ್ಜಿ ವೇಸ್ಟ್ ಮಾಡ್ಕೊಂತು, ನಾವು ಸುಮ್ಮನೆ ನೋಡೋರಷ್ಟೇ, ತಗೊಳ್ಳೋರಲ್ಲ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಸೊ ನೆಕ್ಸ್ಟು ಹಂಗೆ ಬಂದರೆ ಇಲ್ಲಿ ಮಣ್ಣಿನ ಮಡಿಕೆಗಳು ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ನಾನು ಮಣ್ಣಿಂದು ಏನೂ ತೊಗೊಂಡ್ಲಿಲ್ಲ. ಸೊ ನೆಕ್ಸ್ಟು ಇಲ್ಲಿ ಪಾಪ ಇವರು ಹಿಂಡಿ ನೋವು ಅಂತ ಹೇಳಿ ಇಟ್ಕೊಂಡಿದ್ರು, ಬಟ್ ಕರೆಂಟ್ ಹೊಟ್ಟೋಯ್ತು. ಚೆನ್ನಾಗಿತ್ತು ಅದು ಕೂಡ, ಹಿಂಡಿ ನೋವೇನೋ ವಾಸಿ ಆಗತ್ತೆ ಅಂದರು. ಟಾಯ್ಸು ಮತ್ತು ಇಲ್ಲಿ ಬಂದುಬಿಟ್ಟು ಆದಿಯೋಗಿ ಶಿವಂದು ಇಟ್ಟಿದ್ದಾರೆ.
ನಿಮಗೆ ಫುಲ್ ಫ್ಲಾಟ್, ಈ ತರ ಫ್ಲಾಟ್ ಇರುತ್ತೆ ಅಲ್ವಾ, ಅಲ್ಲಿ ರೂಟ್ಸ್ ಇರೋ ಜಾಗ ನಿಮಗೆ ಬಂದೇ ಬರುತ್ತೆ ಸರ್. ಈ ತರದ ಒಂದು ಬಾಟ್ಲು ನೀವು ಕೋರ್ಸ್ ಮಾಡಬೇಕು. 3 ತಿಂಗಳು ಕೋರ್ಸ್ ಮಾಡಿಬಿಟ್ರೆ ಮತ್ತೆ ತಗೋಬೇಕು, ಹಚ್ಚಬೇಕಂತ ಅವಶ್ಯಕತೆ ಇಲ್ಲ. ಲೈಫ್ ಟೈಮ್ ಆಗುತ್ತೆ ಅಷ್ಟೇ. ಮತ್ತೆ ಡೈರೆಕ್ಟ್ ಅಪ್ಲೈ ಮಾಡಬೇಕು ಸರ್. ಇದು ಡೈರೆಕ್ಟ್ ಸ್ವಲ್ಪ 2 ಸ್ಪೂನ್ ತಗೊಂಡು, 2 ಸ್ಪೂನ್ 2 ಮುಚ್ಚಳ ತಗೊಂಡು ಡೈರೆಕ್ಟ್ ಆಗಿ ಹಚ್ಚಿ.
ಫ್ರೆಂಡ್ಸ್, ಏನಂದರೆ ಇದೆಲ್ಲ ತೊಗೊಳೋದು ದೊಡ್ಡದಲ್ಲ, ಬಟ್ ಹಚ್ಚಿದ ಮೇಲೆ ಏನೇನು ರಿಯಾಕ್ಷನ್ ಆಗಿಬಿಡುತ್ತೆ ಅನ್ನೋದೊಂದೇ ಭಯ ಅಷ್ಟೇನೆ. ಆದಿಯೋಗಿದು ತುಂಬ ಅಡ್ವರ್ಟೈಸಲ್ಲೆಲ್ಲ ಬರ್ತಿದೆ, ಚೆನ್ನಾಗಿ ಏರ್ಸ್ ಗ್ರೋತ್ ಆಗುತ್ತೆ ಅಂತ. ಆದರೂ ಭಯನೇ ಅಲ್ವಾ, ಇರೋದು ಕೂಡ ಉದುರೋಗ್ಬಿಟ್ರೆ ಹೆಂಗಪ್ಪ ಕತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅದನ್ನು ಕೂಡ ಏನೂ ತೊಗೊಳ್ಲಿಲ್ಲ. ಸೊ ಮತ್ತೆ ಅಲ್ಲಿಂದ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದು ಇಲ್ಲಿ ಫುಡ್ ಕೋರ್ಟ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇದ್ದೀವಿ ಏನು ಚೆನ್ನಾಗಿರುತ್ತೆ ವೆರೈಟಿ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟು ರೂಮಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಅಣ್ಣ ರೂಮಲ್ಲಿ ಹಾಕ್ತವ್ರೆ.
ನೆಕ್ಸ್ಟ್ ರೂಮಲ್ಲಿ ತೊಗೊಂಡು ಮನೆ ಕಡೆ ಹೊರಟ್ವಿ. ಸೊ ಈಗ ಮನೆ ಕಡೆ ಹೊರಡೋಣ ಅಂತ ಹೇಳಿ ಆಚೆ ಬರ್ತಾಯಿದ್ದೀವಿ. ಒಳಗಡೆ ಡ್ರಾಮಾ ಕೂಡ ನಡೀತಿದೆ, ಬಟ್ ನಾವು ಡ್ರಾಮಾ ಏನೂ ನೋಡಲಿಲ್ಲ. ಸೊ ಟೈಮ್ ಆಯಿತು ಅಂತ ಹೇಳಿಬಿಟ್ಟು ಬಂದುಬಿಟ್ವಿ. ಸೊ ಈಗ ಇವತ್ತು ಪೌರ್ಣಮಿ ಬೇರೆ, ಚಂದ್ರ ಮಾತ್ರ ಸೂಪರಾಗಿ ಕಾಣಿಸ್ತಾ ಇದ್ದಾನೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಒಳಗಡೆ ನಾವು ಬರೀ ಟೇಸ್ಟ್ ಮಾಡಿದ್ದಷ್ಟೇ, ಏನಂದರೆ ಬರೀ ತೊಗೊಂಡಿದ್ದೆ ಎರಡೇ ಐಟಮ್ ಮಾತ್ರ, ಪುಳಿಯೋಗರೆ ಪೌಡ್ರ್ ಮತ್ತು ಗೋಬಿ ಮಸಾಲ.
ಫ್ರೆಂಡ್ಸ್, ನೋಡಿದ್ರಲ್ವಾ ಸ್ವದೇಶಿ ಮೇಳ ಹೇಗಿತ್ತು ನೋಡಿದ್ರಲ್ವಾ? ನೀವು ಒಂದ್ಸರಿ ತುಮಕೂರು ಜನತೆಯವರೆಲ್ಲನೂ ಬಂದ್ಬಿಟ್ಟು ನೋಡ್ಬಿಟ್ಟು ನಿಮ್ಗೆ ಏನೇನು ಐಟಮ್ಸ್ ಬೇಕೋ ಎಲ್ಲ ತಗೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು, ಹೊಟ್ಟೆ ತುಂಬ ಏನೇನು ಚಾಟ್ಸ್ ಬೇಕು, ಊಟ ಎಲ್ಲನೂ ಸಿಗುತ್ತೆ, ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗಿ. ಓಕೆನಾ? Thank you, bye.
ಮನೆಗೆ ಹೋಗ್ಬಿಟ್ಟು ಹೆಂಗೂ ರೂಮಲ್ಲಿ ತಗೊಂಡಿದ್ದೀವಿ, ಬಾರಿಸ್ಬಿಟ್ಟು ಮಲ್ಕೊಳ್ಳೋದಷ್ಟೇ. Good night friends, love you all.